ನಾವು ಯಾಕೆ ಹೋದ್ವಿ ಅಂತ ಹೇಳ್ತೀನಿ. ನಮ್ಮ ಇದು baldota factory ಓನರು 2% ಕೊಡ್ತಂತ ಹೇಳಿದರು. 2% 52,000 ಕೋಟಿ. ನಮ್ಮ ಕಮಿಷನ್ಗಾಗಿ 2 ದಿನ ಬಂದ್ ಮಾಡಿಸೋದು, 2 ದಿನ ಚಾಲು ಮಾಡಿಸೋದು.
ಅಲ್ಲ, ನೀವು ಜವಾಬ್ದಾರಿ ಇದ್ದರು.
ಫಸ್ಟಿಗೆ ಅವರು 2% ಕೊಡ್ತಂತ ಹೇಳ್ಯಾರ ಇವ್ರಿಗೆ.
ಯಾರು ಸರ್ ಕೊಡೋದು?
ಯಾರು ಎಲ್ಲ ಇಡೀ ಕಾಂಗ್ರೆಸ್ ನಾಯಕರಿಗೆ, ಇಡೀ ಜಿಲ್ಲಾ ಕಾಂಗ್ರೆಸ್ ನಾಯಕರು, ಒಬ್ರಿಬ್ರಲ್ಲ, ಆಲ್ ಕಾಂಗ್ರೆಸ್ ನಾಯಕರಿಗೆ 2% ಕೊಡ್ತಂತ ಹೇಳಿದಾಗ ಹೋಗಿ ಪಾಪ ಅಜ್ಜರ್ನ ಇವತ್ತು ಬೀದಿ ಬೀದಿಯಲ್ಲಿ ತಿರ್ಸಿದ್ರು ತಮ್ಮ ಕಮಿಷನ್ಗಾಗಿ.
ಮತ್ತೆ ಯಾರು ಯಾರು ನಿಮಗೇನ್ರ ಡಿಮಾಂಡ್ ಬಂದಿತ್ತ? ಅಲ್ಲ, ನಿಮಗೆ ಡಿಮ್ಯಾಂಡ್ ಮಾಡಿದ್ರ?
ನಿಮಗೆ ಗೊತ್ತಿರ್ಲಿ, ನಮ್ಮನ್ನ ಬಳಸಿ ಅಂದ್ರೆ ಅಜ್ಜರ್ನ ಬಳಸಿ ಅಂತಾರ ಬಿಜೆಪಿ.
ಈಗ ಪ್ರಸ್ತಾಪ ಮಾಡಿದ್ರಲ್ಲ, ಆ ವಿಷಯ ಒಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ನಾವು ಅಪ್ಪರಾಜ ಅಜ್ಜರ್ ನೇತೃತ್ವದ ಒಂದು ಸ್ಟ್ರೈಕ್ ಕರೆದ್ರು ಎಲ್ಲ ಟೋಟಲ್ ಇಡೀ ಕೊಪ್ಪಳದ ನಾಗರಿಕರು, ರೈತರೆಲ್ಲ. ಈ ಕೊಪ್ಪಳಕ್ಕೆ ಆ ಫ್ಯಾಕ್ಟ್ರಿ ಚಾಲು ಆದರೆ ಇಲ್ಲಿರೋಂಥ ಸೈಟ್ ರೇಟು, ಇಲ್ಲಿರೋಂಥ ಜನಕ್ಕೆ ಭಾಳ ಅಪಘಾತ ಆಗ್ತೈತೆ ಅಂತೇಳಿ ನಾವೆಲ್ಲರೂ ಸ್ಟ್ರೈಕಿಗೆ ಬಂದು ಹೋರಾಟ ಮಾಡಿದ್ವಿ. ನಮ್ಮ ಜೊತೆ ಕಾಂಗ್ರೆಸ್ ನಾಯಕರು ಯಾಕೆ ಬಣ್ಣ ಹಚ್ಚಿದ್ರು ಅಂದರೆ ಅವ್ರು ಲೂಟಿ ಮಾಡೋಕೆ ನಮ್ಮನ್ನು ಕರೆದ್ರು. ಅವರು ಡೆವಲಪ್ಮೆಂಟಿಗೆ ನಮ್ಮನ್ನು ಕರೆದಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಿಸ್ಬೇಕಂತ ಅವ್ರು ಕರೆದಿಲ್ಲ, ಫ್ಯಾಕ್ಟ್ರಿ ಲೂಟಿ ಮಾಡೋಕೆ ನಮ್ಮನ್ನೆಲ್ಲರನ್ನ ಕರೆದ್ರು. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಲ್ಲರೂ ಟೋಟಲ್ ಹಾಲಿ ಶಾಸಕರು, ಮಾಜಿ ಶಾಸಕರು, MLC ನಮ್ಮ ಡಾಕ್ಟ್ರನ್ನ ಎಲ್ಲರನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರೆದು ಏನಂದ, ತಾವು ಸಿಂಗಲ್ ಪೇಮೆಂಟ್ ಸಿಂಗಲ್ಲು ಮಾತಾಡಿದರು. ಯಾರ ಜೊತೆಗೆ ಅವ್ರ ಜೊತೆಗೆ ಮಾತಾಡಿ
ಎಲ್ಲಿ ಮಾತಾಡಿದ್ರು? ಎಷ್ಟು ಹೇಳು?
2% 52,000 ಕೋಟಿ. ಎಷ್ಟೊತ್ತು ನಿಮ್ಗೆ ಲೆಕ್ಕ ಹಾಕ್ರಿ ಹೇಳ್ತೀನಲ್ಲ ಲೆಕ್ಕ.
ಸರ್, ಈಗ ಹೇಳಿದ್ರಿ, ನಂಬರ್ ಹೇಳಿದ್ರಿ.
ಅವು ಅನ್ನಿಲ್ಲ 2% ಸೆಟ್ಲ್ಮೆಂಟ್.
ಅಲ್ಲ, ನೀವ್ ಯಾಕೆ ಹೋದ್ರಿ?
ನಾನು ಹೇಳ್ತೀನಿ ಕೇಳ್ರಿ, ನಾವು ಯಾಕೆ ಹೋದ್ವಿ ಅಂತ ಹೇಳ್ತೀನಿ. ಅವರು 2% ಕೊಡ್ತಂತ ಅವ್ರು ಹೇಳಿದರು, ಇವರು 5% ಕೇಳ್ಯಾರ. ಅವರು ಯಾರು ಬಗ್ಗಿಲ್ಲ, ಯಾರು ನಮ್ಮ ಫ್ಯಾಕ್ಟ್ರಿ ಓನರು ಇವ್ರ ಮಾತಿಗೆ ಆದ್ಯತೆ ಕೊಟ್ಟಿಲ್ಲ. ಅವಾಗ ಏನಾಯ್ತು ಹೇಳು, ನಮ್ಮನ್ನೆಲ್ಲರನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರೆದು, ಶಾಸಕರನ್ನ ಸೋಸ್ತರನ್ನ ಎಲ್ಲರನ್ನ ಕರೆದು ಮೀಟಿಂಗ್ ಮಾಡಿ ಬೆಂಗಳೂರಲ್ಲಿ ಕರೆದು ಮತ್ತು CM ಅವ್ರ ಮನೆಗೆ ಕರ್ಕೊಂಬಂದು ನಮ್ಮ ಜೊತೆ CM ಅವ್ರಿಗೆ ಹೇಳಿಸಿದ್ರು, ಇಲ್ಲ ರೀ ಎಲ್ಲರೂ ಇಡೀ ಕೊಪ್ಪಳ ಜಿಲ್ಲೆದವ್ರು ಎಲ್ಲರೂ ಬಂದ್ಬಿಟ್ಟಾರ, ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕಂತೇಳಿ.
ಎಲ್ಲಿ ಎಲ್ಲಿ ಸರ್?
ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕಂತಂದಾಗ ಈ ರಾಜ್ಯದ ಮುಖ್ಯಮಂತ್ರಿ ಜಿಲ್ಲಾಧಿಕಾರಿ ಫೋನ್ ಮಾಡಿ, ಏನು ನೋಡ್ರಿ ಇಲ್ಲಿ ಇಡೀ ಜಿಲ್ಲಾ ನಾಯಕರು ಎಲ್ಲರೂ ಬಂದ್ಬಿಟ್ಟಾರ ನಾ ಮನೆಗೆ ಅಂತೇಳಿ ಫೋನ್ ಕೂಡ ಒಂದು ಕರೆ ಮಾಡಿದ್ದು ಹೇಳಿದೆ. ಫ್ಯಾಕ್ಟ್ರಿ ಅದಕ್ಕೆ ಕೂಡ ಜಿಲ್ಲಾಧಿಕಾರಿ ಬಂದ್ ಮಾಡಲಿಲ್ಲ, ಕಾನೂನು ಚೌಕಟ್ಟಿನಾಗಲ್ಲ ಅಂತ ಬಂದ್ ಮಾಡಲಿಲ್ಲ. ಅವಾಗ ಮತ್ತೆ 2 ದಿನ ತಾವು ಹೋಗಿ CM ತಲೆ ಮತ್ತೆ ಬಂದ್ ಮಾಡಿಸ್ತಾರೆ. ಎದಕ್ಕೆ ಲೂಟಿ ಮಾಡಕ್ಕೆ ಹೋಗಿ ಬಂದ್ ಮಾಡಿಸಿದ್ರು. ಇನ್ನು ಜನರಿಗೆ ಒಳ್ಳೇದಾಗಬೇಕು, ಜನರ ಬಯಸಿದಂತೆ ಜನರ ಅಭಿಪ್ರಾಯ ಬಂದ್ ಮಾಡಬೇಕಾಗಿಲ್ಲ. ತಮ್ಮ ಕಮಿಷನ್ಗಾಗಿ 2 ದಿನ ಬಂದ್ ಮಾಡಿಸೋದು, 2 ದಿನ ಚಾಲು ಮಾಡಿಸೋದು.
ಅಲ್ಲ, ನೀವು ಜವಾಬ್ದಾರಿ ಇದ್ದರು ಇದನ್ನ ಒಪ್ಕೊಂಡಾಗ ಇದನ್ನ ಬದ್ಧ, ಈ ಹೇಳಿಕೆ ಬದ್ಧ ಇದ್ರಲ್ಲ.
ಈ ಬದ್ಧತೀನಿ, ಯಾವತ್ತಿಗೂ ಬದ್ಧತೀನಿ, ಇವತ್ತೆಲ್ಲ ನಾ ಎಲ್ಲಿ ಕರೆದ್ರೆ
ಅಲ್ಲ, ಈಗ
ಕೆಟ್ಟದ್ರು.
ಅಲ್ಲ
ಹೇಳ್ತೀನಿ
ಸರ, ಈಗ ದುಡ್ಡು ತೊಗೊಂಡ್ರಲ್ಲ, ಈಗ
ಇವರೇ, ಈಗ ಗಂಭೀರ ಆರೋಪ ಮಾಡಿದಿರಿ.
ರೀ.
ದುಡ್ಡು ಅಲ್ಲ ಸರ್, ಈಗ ದಾಖಲಾತಿಗಳು ಏನಾದ್ರು?
ಎಲ್ಲ ನಿಮ್ಮ ಹತ್ರ ಏನಾದ್ರೂ ಒಂದು ಸಾಕ್ಷಿ
ಡಾಕ್ಯುಮೆಂಟ್ ಇದಕ್ಕೆ ಯಾವ ಇರಂಗಿಲ್ಲ, ಯಾವುದೇ ಮಂತ್ರಿ ಡಾಕ್ಯುಮೆಂಟ್ ಇರಂಗಿಲ್ಲ. ನೇರವಾಗಿ ಏನು ನಡೀತಂತ ನನಗೆ ಗೊತ್ತೈತೆ ಅದು.
ಎಲ್ಲಿ ನಡೀತು?
ಸರ್, ಈಗ ತಂಗಡಿಗೆ ಅವ್ರು ಎಷ್ಟು ಎಷ್ಟು ಡಿಮ್ಯಾಂಡ್ ಮಾಡಿದ್ರೆ ಅವ್ರಿಗೆ ಏನು ಅಂತ ಸರ್?
ಅಲ್ಲ, ಅವರೊಬ್ಬರೇನಾ
ಫಸ್ಟಿಗೆ ನೋಡಿ, ಫಸ್ಟಿಗೆ ಅವರು 2% ಕೊಡ್ತಂತ ಹೇಳ್ಯಾರ ಇವ್ರಿಗೆ.
ಯಾರಿಗೆ?
ಯಾರು ಸರ್ ಕೊಡದ್?
ಯಾರು ಎಲ್ಲ ಇಡೀ ಕಾಂಗ್ರೆಸ್ ನಾಯಕರಿಗೆ, ಇಡೀ ಜಿಲ್ಲಾ ಕಾಂಗ್ರೆಸ್ ನಾಯಕರು, ಒಬ್ರಿಬ್ರಲ್ಲ, ಆಲ್ ಕಾಂಗ್ರೆಸ್ ನಾಯಕರಿಗೆ 2% ಕೊಡ್ತಂತ ಹೇಳಿದಾಗ
ಹಾ, ಮಿನಿಸ್ಟರ್ ಅಷ್ಟೇನಾ ಎಲ್ಲರೂ?
ಯಾರು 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 ಕೊಡ್ತಾರೆ?
ಮಿನಿಸ್ಟರ್ ಅಷ್ಟೇನಾ ಅದಾರ ಸರ್ ಅದ್ರದ್ದು?
ಆಲ್ ಜಿಲ್ಲಾ ಕಾಂಗ್ರೆಸ್ ನಾಯಕರು ಎಲ್ಲರಿಗೆಪ್ಪ, ಶಾಸಕರು ಬಂತು, ಸಂಸದರು ಬಂತು, ಮಂತ್ರಿಗೆ ಬಂತು.
ಅಲ್ಲ, ಯಾರು ಕೊಡ್ತೀನಂದ್ರು?
Factory ಓನರ್,
ಯಾವ ಫ್ಯಾಕ್ಟ್ರಿ ಸರ್?
ನಮ್ಮ ಇದು Baldota factory ಓನರು 2% ಕೊಡ್ತಂತ ಹೇಳಿದರು.
ಈಗ ನಿಮ್ ಕೆಲ್ಸದ ಮೇಲೆ ಎಷ್ಟು ಕೊಡ ಒಪ್ಕೊಂಡ್ರು ಸರ್ ಅವ್ರು?
ಈಗ ಒಟ್ಟಾರೆ ಕಾಂಗ್ರೆಸ್ ನಾಯಕರು ಆ ಬಲ್ಡೋಟಾ ವಿಚಾರದಲ್ಲಿ ಕಮಿಷನ್ ತಗೊಂಡಾರಂತ ನಿಮ್ಮ ಆರೋಪ.
ಸಂಪೂರ್ಣ ಕಮಿಷನ್ ತಗೊಂಡು ಚಾಲು ಮಾಡ್ಯಾರ, ಎರಡನೇ ಮಾತು ಇಲ್ಲ.
ಎಷ್ಟು ತೊಗೊಂಡಿದ್ದಾರೆ ಸರ್?
ಅವ್ರು 2% ಕೇಳಿದ್ರು, ಇವರು 5% ಕೇಳ್ಯಾರ.
ಎಷ್ಟು ಸೆಟ್ಲ್
2% ಕೊಡದಾಗ ಸೆಟಲ್ಮೆಂಟ್ ಆಗ್ಲಾರ್ದಕ್ಕಲೆ ನಮ್ಮನ್ನೆಲ್ಲರನ್ನ ಕರ್ಕೊಂಡು ಹೋಗಿ ಸಿಎಂ ಅಂತಲ್ಲಿ ಕುಂತ್ಕೊಂಡು ಫ್ಯಾಕ್ಟ್ರಿ ಬಂದ್ ಮಾಡಿಸಿದ್ರು 2 ದಿನ.
ಅಲ್ಲ, ಇವಾಗ ಸಿಎಂ ಅದಾರ ಸರ್
ಈಗ ಎಷ್ಟು ತಗೊಂಡಾರ ಅಂತ ಎಷ್ಟು ತಗೊಂಡಾರ?
ಇವಾಗ ಅವ್ರು ಅನ್ಕೊಂಡಂಗೆ ಸೆಟಲ್ಮೆಂಟ್ ಆಗಿತ್ತು, ಚಾಲು ಮಾಡ್ಸ್ಯಾರ.
ಅದ ಅಂದಾಜ್ ಎಷ್ಟು?
ನಿಲ್ಕ್ಲಿ 5% ಅವ್ರಿಗೆ ಕಮ್ಮಿ ಅಲ್ಲ, 5% ಸಿಕ್ಕ ಮ್ಯಾಗ ಚಾಲು ಮಾಡ್ಸ್ಯಾರ. ಮತ್ತು ನಮ್ಮನ್ನು ಕರ್ಕೊಂಡು ಹೋಗಿ ಪಾಪ ಅಜ್ಜರ್ನ ಇವತ್ತು ಬೀದಿ ಬೀದಿಯಲ್ಲಿ ತಿರ್ಸಿದ್ರು ತಮ್ಮ ಕಮಿಷನ್ಗಾಗಿ.
ನಿಮಗೇನ್ರ ಡಿಮ್ಯಾಂಡ್ ಬಂದಿತ್ತಾ?
ಅಲ್ಲ, ನಿಮಗೆ ಡಿಮ್ಯಾಂಡ್ ಮಾಡಿದ್ರ?
ನಿಮಗೆ ಗೊತ್ತಿರಲಿ,
ನಿಮಗೆ ಡಿಮ್ಯಾಂಡ್ ಮಾಡಿದ್ರ ನಿಮಗೆ?
ಇಲ್ಲ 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 ಇಲ್ಲ, ನಮ್ಮನ್ನು ಕರ್ಕೊಂಡೋಗಿ ನಮ್ಮನ್ನು ಕರೆದದ್ದು ಎದಕ್ಕಾಗಿ?
ಅಲ್ಲ, ಫ್ಯಾಕ್ಟ್ರಿ ಸರ್, ಫ್ಯಾಕ್ಟ್ರಿ ಕಡೆ ಅಲ್ಲ, ಫ್ಯಾಕ್ಟ್ರಿ ಕಡೆಯಿಂದ ನಿಮಗೆ ಯಾರು ಅಪ್ರೋಚ್ ಮಾಡಿದ್ರ?
ಏ ಇಲ್ಲ ಇಲ್ಲ, ನಾವು ಅವ್ರು ಮಾತಾಡಂಗಿಲ್ಲ, ನಾವು ಬಂದ್ ಮಾಡ್ಬೇಕಂಬರೆ. ಅಜ್ಜರ್ನ ಹೊರಗೆ ಬರ್ದಾರನ್ನ ಬೀದಿಗಿಳಿಸ್ತಾರೆ ಇವರೇ ಕಾಂಗ್ರೆಸ್ನವ್ರು. ಆ ಅಜ್ಜರ್ನ ಕರೆದದ್ದು ಇವರೇ, ಸ್ಟ್ರೈಕಿಗೆ ಬರ್ರಿ ಬಂದ್ ಮಾಡ್ಸೋಣ ಅಂತೇಳಿ. ಮತ್ತೆ ತಮಗೇನು ಬಂದ ಮೇಲೆ ಚಾಲು ಮಾಡ್ಸಿದ್ದು ಇದೇ ಕಾಂಗ್ರೆಸ್ ನಾಯಕರೇ.
ಸರ್?
ಮತ್ತೆ ಯಾರು ಬರ್ಲಾರಿಲ್ಲ. ಅಜ್ಜರ್ ಕಣ್ಣೀರು ಹಾಕಿದ್ರು ಅವತ್ತು. ಇವ್ರು ಸಿಎಂ ಅಂತ ನಮ್ಮನ್ನು ಕರ್ಕೊಂಡು ಹೋಗ್ಯಾರ, ಮೀಟಿಂಗೂ ಮಾಡ್ಯಾರ. ಮೀಟಿಂಗ್ ಮಾಡಿದ್ರೆ ಚಾಲು ಮಾಡ್ಸಿ ಬಂದ್ ಮಾಡಿಸ್ಬೇಕಾಯ್ತಲ್ಲ, ಅಧಿಕಾರ ಐತಲ್ಲ ರಾಜ್ಯದಾಗ.
ಅಲ್ಲ, ಇವ್ರ ಕಮಿಷನ್ಗೆ ಅಜ್ಜರ್ನು ಸರ್, ಕೇವಲ ಜಿಲ್ಲೆಯ ನಾಯಕರಷ್ಟೇನಾ? ಸಿಎಂ, DCM ಮತ್ತೆ ಸಚಿವ, ಯಾಕಂದ್ರೆ MB Patil ಅವರು ಅದಾರ.
ತುತ್ತು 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 ಅವರು ಎಲ್ಲ ನಾನು ಹೇಳತ್ರ ಕೇಳ್ತಿಲ್ಲ.
ಅಲ್ಲ, ಅವರು ಬಂದ್ ಮಾಡಿದಾರ
ಅವರು ಏನು ಸೆಟಲ್ಮೆಂಟ್ ಆಗಿ ಆ ರಾಜ್ಯದಲ್ಲಿ ಅಲ್ಲಿ ಗೊತ್ತು, ಇಡೀ ಜಿಲ್ಲೆದಾಗ ಸೆಟಲ್ಮೆಂಟ್ ನಾನು ಹೇಳಕ್ಕೆ ಹಚ್ಚಿದ್ದೆ.
ಅಲ್ಲ ಸರ್, ಇವ್ರ ಕಮಿಷನ್ಗೆ ಅಜ್ಜರ್ನು ಬಳಸ್ಕೊಂಡ್ರಂತ.
ಜಿಲ್ಲೆದಷ್ಟೇ.
ನಮ್ಮನ್ನು ಬಳಸಿ ಅಂದ್ರು, ಅಜ್ಜರನ್ನ ಬಳಸಿ ಅಂದಾರ, ಬಿಜೆಪಿ ನಾಯಕರನ್ನು ಬಳಸಿ ಅಂದ್ರು. ಪಾಪ ಪರಮಾತ್ಮ ನಡೆದಾಡ ದೇವರಂತ ಈ ಜಿಲ್ಲೆದ ನೋಡಂತ ಅಜ್ಜರನ್ನ ಕೂಡ ಬೀದಿಯಲ್ಲಿ ತಿರುಗಿಸಿ ಅವ್ರು ಕೂಡ ಅನಿಸಿ, ನಮ್ ಕೂಡ ಅನಿಸಿ, ಒಂದೆರಡು ದಿನ ಬಂದ್ ಮಾಡಿಸಿ, 3 ದಿನ ಚಾಲು ಮಾಡಿಸಿ, ತಮ್ಮ ಸಿಕ್ಕ ಮ್ಯಾಗ ಚಾಲು ಮಾಡಿಸಿ ಇವತ್ತು ಚಾಲು ಮಾಡ್ತಾರೆ.
ಅಲ್ಲ ಸರ್, ತಂಗಡಿಗೆಯವರು ಅಷ್ಟೇನಾ ಅಥವಾ ಕಾಂಗ್ರೆಸ್ನ ಬೇರೆ ನಾಯಕರು?
ಆಲ್ ಬಿ ಕಾಂಗ್ರೆಸ್ ನಾಯಕ್ ಆಲ್.